ಅವರು ಧರ್ಮಸ್ಥಳಕ್ಕೆ ಹೋಗ್ತೇನೆ ಹೇಳಿ ಹೋದವರು ಬರಲಿಲ್ಲ ವಾಪಸ್ಸಲ್ಲಿ ಒಬ್ಬರು ಹೋಗಿದವರು ಬಂದಿದ್ದಾರೆ ವಾಪಸ್ಸು ಇವ್ರಿಗೆ ಬರಲಿಲ್ಲ ಏನಾಗಿದೆ ಅಂತ ಆಗಬೇಕು ಅಂತ ಇಟ್ಟಲ್ಲ ಎಲ್ಲ ಏನಾದರೂ ಹೆಚ್ಚು ಕಮ್ಮಿ ಆಗಿದೆ ಅಂತ ನಾವು ಅದು ಅವ್ರಿಗೆ ಏನಾದರೂ ಒಂದು ಇದು ಮಾಡಬೇಕು ಕಂಪ್ಲೇಂಟ್ ತಗೊಳ್ಳೋದ ಕಾರಣ ಸಹ ಅದೇ ಯಾಕಂದರೆ ಅದರಲ್ಲಿ ಒಂದು ಹೆಸರು ಉಂಟಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದು ಅಂತ ಒಂದು ಹೆಸರು ಉಂಟಲ್ಲ ಅದು ಆ ಕಾರಣದಿಂದ ಅವರು ಕಂಪ್ಲೇಂಟ್ ತಗೊಂಡಿದ್ದು ಏನು ಕಂಪ್ಲೇಂಟ್ ತಗೊಂಡಿದ್ದು ಅಂದರೆ ಏನು ಎರಡು ಸಾವಿರದ ಹನ್ನೆರಡರಲ್ಲಿ ನನ್ನ ತಂಗಿ ತಾನೇ ಆಗಿದ್ದು ಅದು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತೇಳಿ ಓದೋಲು ಬರಲಿಲ್ಲ ವಾಪಸ್ನಲ್ಲಿ ಒಬ್ಬರು ಕರ್ಕೊಂಡು ಹೋಗಿದ್ದವ್ರು ಬಂದಿದ್ದಾರೆ ವಾಪಸ್ಸು ಇವ್ರು ಬರಲಿಲ್ಲ ಅದಕ್ಕೆ ಕಂ ಕಂಪ್ಲೇಂಟ್ ಎಲ್ಲ ನಾನು ಮಾಡಿದ್ದೀನಲ್ಲಿ ಕಂಪ್ಲೇಂಟ್ ಮಾಡಿದ್ದೆ ಕಂಪ್ಲೇಂಟ್ ಮಾಡಿರುವ ನಾವು ಮಾಡಿರೋದು ದಾಖಲಾತಿ ಯಾವುದು ಇಲ್ಲಿ ಅದಕ್ಕೆ ಹಾಗೆ ಮೂರು ನಾಲ್ಕು ಸಲ ಮಾತಾಡಿ ಅದು ಅಲ್ಲಿ ಬಿಟ್ಟಿದ್ದೇನೆ ಅದು ಆಗೋದಿಲ್ಲ ಫಂಕ್ಷನ್ ಅಂತಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತೇಳಿ ಓದೋದು ಹ್ಞೂ ಯಾರು ಗೊತ್ತಿದೆ ಅದು ನಮ್ಮ ಮನೆ ಹತ್ರದವರ ಜೊತೆ ಹೋದ್ರೆ ಓಕೆ ಅವರ ಹೆಸರು ನಾನು ಅಲ್ಲಿ ಹೇಳಿದ್ದೇನೆ ಅವರ ಹತ್ರ ಹೇಳಿದ್ದೇನೆ ಅವರು ಯಾವುದು ಕಾರಣಕ್ಕೂ ಹೆಸರು ಹೇಳುವುದಿಲ್ಲ ಅವರು ಹಾಂ ಹಾಂ ಎಲ್ಲಿಗೆ ಅಂತ ಅವರು ಯಾವ ಕಾರಣಕ್ಕೂ ಹೇಳಿಲ್ಲ ನಮ್ಮ ನಾವು ಅದರ ಬಗ್ಗೆ ತುಂಬ ಅವರ ಹತ್ರ ಗಲಾಟೆ ಎಲ್ಲ ಮಾಡಿದ್ದೇವೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾವು ಕಂಪ್ಲೇಂಟ್ ದಾಖಲಾ ಮಾಡಿದ್ದೇವೆ ನಮಗೆ ಅವರು ಏನು ಇದು ಕೊಡ್ಲಿಲ್ಲ ದಾಖಲಾತಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ ಅಂತ ಈಗ ಗ್ರೂಪ್ ಇಲ್ಲ ಹೌದು ಅವರು ನಮ್ಗೆ ಯಾವ್ದು ಕೊಡ್ಲಿಲ್ಲ ಏನ್ ಹೇಳ್ತಾರೆ ಯಾವಾಗ ಈಗ ಈಗ ನಾವು ಕೇಳ್ಲಿಕ್ಕೆ ಹೋಗ್ಲಿಲ್ಲ ಆಮೇಲೆ ನಾವು ಕೇಳ್ಲಿಕ್ಕೆ ಹೋಗ್ಲೇ ಇಲ್ಲ ಅಂದ್ರೆ ಈಗ ಒಂದು ಇದು ತಂಡ ರಚನೆ ಆಗಿ ಮಾಡಿದಾರಲ್ಲ ಧರ್ಮಸ್ಥಳದಲ್ಲಿ ಯಾರಾದರೂ ಕಾಣೆಯಾಗಿದ್ದರೆ ಒಂದು ಮಾಹಿತಿ ಕೊಡಿ ಅಂತ ಅದಕ್ಕೋಸ್ಕರ ನಾವು ಈಗ ಬಂದು ಇದ್ರ ಮೇಲೆ ದೂರು ಮಾಡ್ತೀವಿ ಏನು ಸಂಶಯ ಇದೆ ಅವರು ಕಾಣೆ ಆಗೋದಕ್ಕೆ ಅದೇ ಈಗ ನಮಗೆ ಡೌಟ್ ಇರೋದು ಏನು ಏನಾಗಿದೆ ಅಂತ ಆಗಬೇಕು ಅಂತ ಇದ್ದಲ್ಲ ಎಲ್ಲ ಏನಾದರೂ ಹೆಚ್ಚೆ ಆಗಿದೆ ಅಂತ ನಾವು ಅದು ಅವ್ರಿಗೆ ಏನಾದರೂ ಒಂದು ಇದು ಮಾಡಬೇಕಂತ ಹಾಗೆ ಅದ್ರ ಬಗ್ಗೆ ಈಗ ನಾವು

ನನ್ನ ಮೊಬೈಲಿಗೆ ಫೋನ್ ಮಾಡಿ ಹೇಳಿ ಅವಳ ಹತ್ರ ಮೊಬೈಲ್ ಏನು ಇರಲಿಲ್ಲ ದೇವಸ್ಥಾನ ಹಾಂ ದೇವಸ್ಥಾನಕ್ಕೆ ದೇವಸ್ಥಾನ ದೇವಸ್ಥಾನಕ್ಕೆ ಹೋಗಿ ಹೋಗ್ತೀನಿ ಅಂತಲೇ ಹೇಳಿ ಅದು ಕಂಪ್ಲೇಂಟ್ ತಗೊಳ್ಳೋದ ಕಾರಣ ಸಹ ಅದೇ ಯಾಕಂದರೆ ಅದರಲ್ಲಿ ಒಂದು ಹೆಸರು ಉಂಟಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದು ಅಂತ ಒಂದು ಹೆಸರು ಉಂಟಲ್ಲ ಅದು ಆ ಕಾರಣದಿಂದ ಅವರು ಕಂಪ್ಲೇಂಟ್ ತಗೊಳ್ಳಿಲ್ಲ ನಾವೇನಾದರೂ ಮದುವೆಗೆ ಹೋಗಿದ್ದು ಬೇರೆ ಬೇರೆ ಕಡೆ ಹೋಗಿ ಏನಾದರೂ ಮಿಸ್ಸಿಂಗ್ ಆಗಿದ್ದರೆ ಅವ್ರು ಕಂಪ್ಲೇಂಟ್ ತೆಗೊಳ್ತಾ ಇದ್ರು ಅವ್ರು ಕಂಪ್ಲೇಂಟ್ ಆ ಕಾರಣಕ್ಕೆ ತಗೊಳ್ಳಿಲ್ಲ ಅಂತ ಇಲ್ಲಿ ನಮಗೆ ನಮಗೆ ಒಂದು ಡೌಟ್ ಜೊತೆ ಕರ್ಕೊಂಡು ಹೋಗಿದ್ರಲ್ಲ ಅವ್ರ ಹೇಳ್ಬೇಕಲ್ಲ ಈಗ ನನಗೆ ಗೊತ್ತಿಲ್ಲ ಅಂತಂದ್ರೆ ಈಗ ಅವರೇ ಎಲ್ಲ ಕರ್ಕೊಂಡು ಹೋಗಿದ್ದಾರೆ ನಂಗೆ ಆಗ್ಬಿಡುತ್ತಲ್ಲ ಈಗ ಅವರೇ ಈಗ ಇದು ಅವರೇ ಚಕ್ಮ ಅವ್ರ ಹತ್ರ ಈಗ ಅವರೇ ಕೇಳ್ಬೇಕಷ್ಟು ಇದು ಏನಾಗಿದೆ ನಿಮ್ ಮನೆ ಹತ್ರ ಯಾರು ಯಾರು ಹೋದ್ರ ಜೊತೆ ಹೋದ್ರು ಅಂತಂದ್ರಲ್ಲ ಅವ್ರಿಗೆ ಗೊತ್ತಿರುತ್ತೆ ಎಲ್ಲಿಗೆ ಹೋದ್ರು ಏನಾದ್ರು ಅವ್ರು ನನಗೆ ಗೊತ್ತಿಲ್ಲ ಅಂತ ಹೇಳಲ್ಲ ಅಂದ್ರೆ ಈಗ ನಿಮ್ಮ ಮನೆ ಹೆಣ್ಮಗ್ ತಾನೆ ಅದಂಗೆ ಸುಮ್ಮನೆ ಇರಕ್ಕಾಗುತ್ತೆ ಅದಕ್ಕೆ ನಾವು ಈಗ ಇಷ್ಟೋರ ಗಂಡ ನಾವು ಸುಮ್ಮನೆ ಇದ್ದು ಅಂದ್ರೆ ನಮ್ಗೆ ಏನ್ ಮಾಡ್ಬೇಕಂತ ಹೇಳಿ ಇದು ಆಗ್ಲಿಲ್ಲ ಯಾರ ಹತ್ರ ಮಾತಾಡ್ಬೇಕು ಮತ್ತೆ ನಾವು ಮಾತ್ರ ಅಷ್ಟು ಓಡಾಡೋ ಅಷ್ಟು ನಮ್ಮತ್ತಿಗೆ ಹತ್ತಿಗೆ ತಾಕತ್ತು ಸಹ ಇಲ್ಲ ಯಾಕೆಂದ್ರೆ ಒಬ್ಳೇ ಬಂದು ಮಿಸ್ ಆಯ್ದಾಳೆ ಅಂದ್ರೆ ನಿಮ್ಮ ಅನುಮಾನ ನಿಮ್ಮ ಅನುಮಾನ ಅವ್ರದ್ದು ಅವ್ರು ಕರ್ಕೊಂಡು ಅನುಮಾನ ಕರ್ಕೊಂಡ್ ಹೋದ್ರು ಈಗ ಇವ್ರ ಹತ್ರ ಸಹ ಎಲ್ಲಿ ಸಹ ನಾವು ಅವ್ರ ಹತ್ರ ಎಲ್ಲ ಓಪನ್ ಆಗಿ ಹೇಳಿದ್ದೇವೆ ಹೌದು ಅದು ತನಿಖೆ ಮಾಡ್ತಾರೆ ತನಿಖೆ ಮಾಡಿದ್ರೆ ಅವರು ನಮ್ಮ ಹತ್ರ ಈಗ ಮಾತಾಡೋದಿಲ್ಲ ಅವತ್ತು ನಮಗೆ ಗೊತ್ತಿಲ್ಲ ಅಂತಾನೆ ಹೇಳಿದ್ರು ಯಾವ ಕಾರಣಕ್ಕೂ ಗೊತ್ತಿಲ್ಲ ಅಂತ ನಮ್ಮತ್ರ ಪ್ರೂಫ್ ಇಲ್ಲ ನಾವು ಏನಾದ್ರೂ ಈಗ ಹಾಗೆಲ್ಲ ಮೊಬೈಲ್ ಎಲ್ಲ ಉಂಟು ವೀಡಿಯೋ ಎಲ್ಲ ಮಾಡ್ಬೋದು ಬೇಕಾದರೆ ತೆಗಿಬಹುದು ಆಗ ನಮಗೆ ಅಷ್ಟು ಇದು ಆಗಲಿಲ್ಲ ಗೊತ್ತಾಗಲಿಲ್ಲ ಮೊಬೈಲ್ ಎಲ್ಲ ಇರಲಿಕ್ಕಿಲ್ಲ ಅವರತ್ರ ಹತ್ರ ಮೊಬೈಲ್ ತಂಗಿ ಹತ್ರ ಮೊಬೈಲ್ ಇರಲಿಲ್ಲ ಅವರ ಹತ್ರ ಮೊಬೈಲ್ ಇತ್ತು ಅವರ ಮೊಬೈಲಲ್ಲಿ ನನಗೆ ಫೋನ್ ಮಾಡಿ ಹೇಳಿ ಬೇರೆ ಅವರ ಪ್ರಕರಣಗಳು ನಮ್ಮೂರಲ್ಲಿ ಬೇರೆ ಇಲ್ಲ ಬೇರೆ ಪ್ರಕರಣ ಆಗಲಿಲ್ಲ ಮತ್ತೆ ನಾವು ಧರ್ಮಸ್ಥಳಕ್ಕೆ ಹೋಗಿದ್ದೇವೆ ಅಂತ ಅಷ್ಟೇ ಹೇಳ್ಬೋದು ಅಷ್ಟೇ ಮತ್ತೆ ನಾವು ಧರ್ಮಸ್ಥಳದ ಮೇಲೆ ಅವರ ಮೇಲೆ ಹಾಕುವಾಗೆ ನಾವು ಇಲ್ಲ ತನಿಖೆ ಮೇಲೆ ಗೊತ್ತಾಗ್ತದೆ ಬಗ್ಗೆ ನಾವು ಏನು ಹೇಳುದಿಲ್ಲ ಅಲ್ಲ ನನ್ನ ಹತ್ರ ಹೇಳಿದ್ದೆ ಅವ್ರ ಹಾಗೆ ಅಲ್ಲಿಗೆ ಹೋಗ್ತೇನೆ ಅಂತ ಆದ್ರೆ ಈಗ ಹೇಳ್ಲೇಬೇಕಲ್ಲ ನಾವು ಧೈರ್ಯ ಬಂದಿದೆ ಅಂದ್ರೆ ನಮಗೆ ನಮ್ಗೆ ಯಾರು ರಾಜಕೀಯ ಹತ್ರ ನಾವು ಯಾರ ಹತ್ರನೂ ಹೋಗ್ಲಿಲ್ಲ ಧೈರ್ಯ ಬಂದಿಲ್ಲ ನಿಮಗೆ ಎಲ್ಲ ಹೇಳ್ತಾ ಇದ್ದಾರಲ್ಲ ನೋಡಿ ಕಂಪ್ಲೇಂಟ್ ಕೊಟ್ರೆ ಹುಡುಕಿ ಕೊಡ್ತಾರೆ ಅಂತ ಒಂದು ನೋಡೋಣ ನಾವು ಸಹ ಒಂದು ಕಂಪ್ಲೇಂಟ್ ಕೊಟ್ರೆ ನಮ್ಗೆ ಒಂದು ಸಾರ ಮತ್ತೆ ಅದು ಈಗ ಅದ್ಯ ಇದ್ರ ಮೇಲೆ ನಮ್ಗೆ ತುಂಬ ನಂಬಿಕೆ ಇದೆ ನೀವೇ ತಿಳ್ಕೊಂಡು ಬಂದಿರೋ ಅಥವಾ ಯಾರು ನಿಮ್ಗೆ ಹೇಳಿದ್ರೆ ಇಲ್ಲ ಯಾರು ನ್ಯಾಯ ಸಿಗ್ತದೆ ನ್ಯಾಯ ಇಲ್ಲ ಬೇರೆ ಯಾರು ಹೇಳಿಲ್ಲ ನಮಗೆ ನಮ್ಮ ಇದರಲ್ಲಿ ನಾವು ಬಂದ್ವಿ ಬೇರೆ ನಮಗೆ ಅವರು ಇವರು ರಾಜಕೀಯ ಯಾರು ನಮ್ಗೆ ಹೇಳಿ ಅವರ ಬಗ್ಗೆ ಸ್ವಲ್ಪ ಹೆಸರು ನಿಮ್ಮ ತಂಗಿ ತಂಗಿಗೆ ಹದಿನೇಳು ವರ್ಷ ಅವಾಗ ಹೋಗುವಾಗ ಹದಿನೇಳು ವರ್ಷ ಹೇಮಾವತಿ ಅಂತ ಹೇಳಿ ಸರಿಯಾಗಿ ಎಷ್ಟು ವರ್ಷ ಆಯ್ತು ಈಗ ಅದೇ ಎರಡು ಸಾವಿರದ ಹನ್ನೆರಡಲ್ಲಿ ಹೋಗಿದ್ದು ಈಗ ಎರಡು ಸಾವಿರದ ಇಪ್ಪತ್ತೈದು ಮೂರು ವರ್ಷ ನನಗೆ ತಂದೆ ತಾಯಿ ತಮ್ಮ ಅಣ್ಣ ಇರಲಿಲ್ಲ ಅಣ್ಣ ಸ್ವಲ್ಪ ದೂರ ಇತ್ತು ಅಕ್ಕ ಅವರೆಲ್ಲ ನೀವು ಇಷ್ಟು ವರ್ಷ ಏನು ಅದೇ ಕೊರಗಿನಲ್ಲಿ ಇದ್ರೆ ಅಥವಾ ನಾವು ಅದ್ರಿಂದ ಒಂದು ಆ ಕಡೆ ಈ ಕಡೆ ಹೋಗಿ ಒಂದು ಟೆನ್ಷನ್ ಹೋಗ್ತೇವೆ ನಮ್ಮ ಹತ್ರ ಯಾರ ತರದ ಮಾತಾಡಿದ್ರೆ ಫ್ರೀ ಆಗಿ ನಮಗೆ ಟೆನ್ಷನ್ ಹೋಗ್ತದೆ ಅದು ನಮ್ಮ ತಾಯಿ ಅದೇ ಚಿಂತೆಯಲ್ಲಿದ್ದಾರೆ ಈಗ ಸಹ ನಮ್ಮ ತಾಯಿ ಉಂಟಲ್ಲ ಅದೇ ಚಿಂತೆಯಲ್ಲಿದ್ದಾರೆ ಅವ್ರು ಸ್ವಲ್ಪ ಮಾನಸಿಕ ಸಹ ಅದರಲ್ಲಿ ಆಗಿದೆ ಅದಕ್ಕೋಸ್ಕರ ಈಗ ನಾವು ಅವರು ಇರುವಾಗಲೇ ಒಂದು ಏನಾದರೂ ಗೊತ್ತಾದರೆ ನಮ್ಮದು ಸಹ ಒಂದು ಧೈರ್ಯ ಆಗ್ತದೆ ಅಂತ ಹೇಳಿ ಬಂದು ನನ್ನ ಹೆಸರು ನಿತಿನ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ